Hi friends, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಕನ್ನಡ ವ್ಲಾಗು ನಾನು ಮಾಡ್ತಾ ಇರೋದು. ಈ ವ್ಲಾಗ್ ಕೂಡ ಬಂದು ಮೈಸೂರಲ್ಲೇ ಕ್ಲಿಪ್ಪಿಂಗ್ ಎಲ್ಲ ತಗೊಂಡು ಇಟ್ಕೊಂಡಿದ್ನಲ್ಲ, ಆ ಕ್ಲಿಪ್ಪಿಂಗೇ ಆಗ್ತಾ ಇರೋದೀಗ. ಈ ಮಕ್ಕಳು ಬಂದ್ಬಿಟ್ಟು ಬೆಳಗ್ಗೆ ನಾಷ್ಟ ಮಾಡಿಬಿಟ್ಟು ಈ ಕುಂಟೆಬಿಲ್ಲೆ ಆಟ ಆಡೋಕ್ಕೆ ಶುರು ಮಾಡಿಬಿಟ್ರೆ ಊಟಕ್ಕೆ ಮಾತ್ರ ಬರ್ತಾರೆ, ಪುನಃ ಹೋಗಿ ಆಡ್ತಾಯಿದ್ರು. ಒಳಗಡೆ ಕೂತ್ಕೊಳ್ಳೋಕ್ಕಾಗ್ತಾ ಇಲ್ಲ, ಯಾಕಂದರೆ ತುಂಬ ಸೆಕೆ, ಶೀಟ್ ಮನೆ ಆಗಿರೋದ್ರಿಂದ. ಹೋಗಿ ಹೋಗಿ ಮುಖ ತೊಳ್ಕೊಳ್ಳೋದು, ಹಂಗೆ ಬಂದು ಆಡ್ತಾ ಇರೋದು, ಹಂಗೆ ಮಾಡ್ತಾಯಿದ್ರು. ನಾನು ಇಲ್ಲಿ ಚೇರಲ್ಲೇ ಕೂತ್ಕೊಬಿಟ್ಟಿದ್ದೆ ಆಚೆ, ಒಳಗಡೆ ಹೋಗ್ತಾನೆ ಇರಲಿಲ್ಲ. ಯಾಕಂದರೆ ಈ ತಾರಸಿ ಮನೇಲಿ ಇದ್ಬಿಟ್ಟು ದಿಢೀರಂತ ಶೀಟ್ ಮನೆಗೆ ಹೋದ ತಕ್ಷಣ ತುಂಬ ಸೆಕೆ ಅಂದರೆ ಸೆಕೆ. ಈ ನಮ್ಮ ಮನೇಲೇ ನನಗೆ ಸೆಕೆ ಆಗಲ್ಲ, ಅಲ್ಲಿ ಇನ್ನೂ ಜಾಸ್ತಿ ಆಗ್ಬಿಟ್ಟಿತ್ತು. ನಮ್ಮ ಅಕ್ಕ ನೀರು ತುಂಬಿ ಆಚೆ ಒಂದು ಬಕೆಟಲ್ಲಿ ಇಟ್ಬಿಟ್ಟಿದ್ಲು. ಆಗಾಗ ಹೋಗೋದು, ಫೇಸ್ ವಾಶ್ ಮಾಡ್ಕೊಳ್ಳೋದು, ಮಕ್ಕಳು ಅಷ್ಟೇ ನಾವು ಅಷ್ಟೇ ಹಂಗೆ ಮಾಡ್ತಾಯಿದ್ದೋ. ಫೇಸ್ಗೆ ಏನು ಕ್ರೀಮ್ ಹಾಕಲ್ಲ, ಏನು ಹಾಕಲ್ಲ, ಹಂಗೆ ಹೋಗಿ ಫೇಸ್ ವಾಶ್ ಮಾಡ್ಕೊಳ್ಳೋದು, ಬಂದು ಕೂತ್ಕೊಳ್ಳೋದು, ಹಿಂಗೆ ಮಾಡ್ತಾಯಿದ್ದೆ. ಅಂದರೆ ನಮ್ಮ ಮನೆ ಹತ್ರ ಎಲ್ಲ ಈ ಥರ ಕೂತ್ಕೊಂಡು ನೋಡೋಕ್ಕಾಗಲ್ಲ, ರೋಡೆಲ್ಲ ಇಲ್ಲಿ ಚೆನ್ನಾಗೈತೆ ಅಂದ್ಬಿಟ್ಟು ಈ ಕಡೆ ಇಲ್ಲಿ ಕೂತ್ಕೊಂಡು ಮಕ್ಕಳು ಆಟ ಆಡೋದನ್ನ ನೋಡ್ತಾಯಿದ್ದೆ. ನಮ್ಮ ಅಕ್ಕ ಈ ಥರ ಬರೆದ್ಬಿಟ್ಟು ಇಟ್ಟಿಗೆ ತಂದು ಬರೆದ್ಬಿಟ್ಟಿದ್ದೀರಾ, ಬೆಳಗ್ಗೆ ಹೊತ್ತು ನೀರು ಹಾಕ್ಬೇಕಾದ್ರೆ ತೊಳೆಯೋಕ್ಕೆ ಕಷ್ಟ ಆಗುತ್ತೆ, ಇದು ಹಾಕ್ಕೊಂಡು ಆಡಬೇಡಿ ಅಂತ ಹೇಳ್ತಾಯಿದ್ರು.
ಅವ್ರ ಪಾಡಿಗೆ ಇಟ್ಟಿಗೆ ತಂದು ಬರ್ಕೊಂಡು ಆಡ್ತಾಯಿದ್ರು. ಇದಾದಮೇಲೆ ಒಂದು 4 ಗಂಟೆ ಆಗಂಗೆ ಫುಲ್ಲು ಗಾಳಿ ಬೀಸೋಕ್ಕೆ ಸ್ಟಾರ್ಟ್ ಆಗ್ಬಿಡ್ತು, ಬಿರುಗಾಳಿ. ನಾನು ತಣ್ಣಗೈತಲ್ಲ, ಒಳಗಡೆ ಹೋದರೆ ಸೆಕೆ ಆಗುತ್ತಲ್ಲ ಅಂತ ಕೂತೇ ಇದ್ದೆ. ನೋಡಿದ್ರೆ ಕಣ್ಣಿಗೆಲ್ಲ ಮಣ್ಣೆಲ್ಲ ಹೋಗ್ತಾಯಿತ್ತು, ಜಾಸ್ತಿ ಆಗ್ಬಿಡ್ತು ಬೀಸೋದು ಗಾಳಿ. ಮರ ಕಡ್ಡಿಗಳು ಎಲ್ಲ ನಮ್ಮ ತಲೆ ಮೇಲೆ ಬೀಳೋಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ನಮ್ಮ ಅಕ್ಕ ಒಳಗಡೆ ಬಂದ್ಬಿಡಿ, ಜಾಸ್ತಿ ಆಯ್ತೈತೆ ಅಂತ ಹೇಳಿದ ಮೇಲೆ ನಾನು ಒಳಗಡೆ ಬಂದೆ.
ಗಾಳಿ ಇಷ್ಟೊಂದು ಬೀಸ್ತಾ ಇತ್ತಲ್ಲ, ಮಳೆ ಬರಲ್ಲ ಏನೋ ಅಂದ್ಕೊಂಡ್ರೆ.
ನೋಡಿದ್ರೆ ಜಾಸ್ತಿ ಆಗಿ ಮಳೆ ಶುರು ಆಗ್ಬಿಡ್ತು. ತುಂಬ ದಿನದಿಂದ ಮಳೆ ಇಲ್ಲದೆ ಫುಲ್ಲು ಸೆಕೆ ಆಗ್ತಿತ್ತು. ಆಮೇಲೆ ಧಗೆ ಎಲ್ಲ ಜಾಸ್ತಿ ಇತ್ತು. ಈಗ ಮಳೆ ಬಂದಿರೋದ್ರಿಂದ ಖುಷಿನೂ ಆಯಿತು. ಶೀಟೆಲ್ಲ ಫುಲ್ಲು ತಣ್ಣಗಾದಂಗೆ ಆಯಿತು. ದಿನಾನು ಮನ್ಗಕ್ಕೆ ಆಯ್ತಾ ಇರಲಿಲ್ಲ. ಒಳಗಡೆ 2 ಫ್ಯಾನ್ ಹಾಕ್ಕೊಂಡು ಮನ್ಗಿದ್ರೂ ನಿದ್ದೆನೇ ಮಾಡೋಕ್ಕಾಗ್ತಾಯಿಲ್ಲ, ಎದ್ದು ಎದ್ದು ಕೂತ್ಕೋತಾ ಇದ್ದೋ. ಈಗ ನೋಡಿದ್ರೆ ಶೀಟೆಲ್ಲ ಸ್ವಲ್ಪ ತಣ್ಣಗಾಗುತ್ತೆ, ಈಗ ನೈಟು ಸ್ವಲ್ಪ ಮನಗ್ಬೋದಲ್ಲ ಅಂದ್ಬಿಟ್ಟು ಅವತ್ತೊಂದು ದಿನಾನೇ ನಾನು ಚೆನ್ನಾಗಿ ಮನಗಿದ್ದು. ಇಲ್ಲಾಂದರೆ ದಿನಾನು. ಆಮೇಲೆ ಕರೆಂಟ್ ಬೇರೆ ಹೋಗ್ಬಿಟ್ಟಿತ್ತು ಮನೇಲಿ, UPS ಇರಲಿಲ್ಲ. ಫುಲ್ಲು ನೈಟೆಲ್ಲ ಕತ್ಲೆಲೇ ಮೊಬೈಲ್ ಟಾರ್ಚ್ ಹಾಕ್ಕೊಂಡು ಮನಗಿದ್ದೆ ನಾನು. ನಾವೇನೇ ಅಲ್ಲಿ ಬೆಳೆದಿದ್ರೂ ದೊಡ್ಡವರಾಗಿದ್ದರು ಇಲ್ಲಿ ಬಂದ್ಬಿಟ್ಟು ಬೆಂಗ್ಳೂರಿಗೆ ಬಂದು ತುಂಬ ವರ್ಷ ಆಗ್ಬಿಡ್ತು. ಆಮೇಲೆ ಇಲ್ಲಿ ಪ್ರಾಕ್ಟೀಸ್ ಆಗಿಬಿಟ್ಟಿರೋದ್ರಿಂದ ಅಲ್ಲಿ ನಮಗೆ ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು.
ಸರಿ ಯಾವಾಗ ಊರಿಗೆ ಹೋಗ್ಬಿಡ್ತೀನೋ ಅನಿಸ್ಬಿಟ್ಟಿತ್ತು. ಮೊದಲೆಲ್ಲ ಚಿಕ್ಕದ್ರಲ್ಲಿ ಈ ಥರ ಮಳೆ ಬಂದುಬಿಟ್ರೆ ನಮ್ಮಪ್ಪ ನಮ್ಮಮ್ಮ ಇಬ್ಬರು ನಮ್ಮ 5 ಜನನೂ ಕರ್ಕೊಂಡೋಗಿ ಒಂದು ರೂಮಲ್ಲಿ ಇಟ್ಬಿಡೋರು. ಮರ ಎಲ್ಲಿ ಬಿದ್ದುಬಿಡುತ್ತೋ, ಮಕ್ಳಿಗೆ ಏನಾರ ಆಗ್ಬಿಡುತ್ತೋ ಅಂತ ಹೆದರ್ಕೊಳ್ಳೋರು. ನಮ್ಮ ತಾಯಿ ಬಂದು ಬೆಳಗ್ಗೆ ಆಗೋದೇ ಕಾಯ್ಕೊಳ್ಳೋರು. BBMP ಆಫೀಸ್ಗೆ ಹೋಗಿ ಕಂಪ್ಲೇಂಟ್ ಮಾಡಿದ್ರೆ ಮರ ತೆಗೀರಿ ಅಂತಂದರೆ ಆ ಆಫೀಸಲ್ಲಿರೋರು ಬಂದು ಕಟ್ ಮಾಡೋಕ್ಕೆ ಬಂದರೆ ಆ ದೇವಸ್ಥಾನದಲ್ಲಿರೋರು ಮೆಂಬರ್ಗಳಿರ್ತಾರೆ ಒಂದು ಇಬ್ಬರು ಮೂರು ಜನ, ಅವರು ಕಟ್ ಮಾಡಬೇಡಿ, 2 ಮರಗಳು ಬಂದು ರಾಮಲಕ್ಷ್ಮಣ ಅಂತ, ಅದನ್ನೇನಾದರೂ ಕಟ್ ಮಾಡೋಕ್ಕೆ ಹೋದರೆ ನಿಮಗೇನೆ ತೊಂದರೆ ಆಗುತ್ತೆ ಅಂತ ಹೇಳಿ ಬರೋರ್ನೆಲ್ಲ ವಾಪಸ್ ಕಳಿಸ್ಬಿಡೋರು. ಆ ಶೀಟ್ ಮೇಲೆ ಯಾವುದೈತೆ ಅದನ್ನು ಮಾತ್ರ ಕಟ್ ಮಾಡಿಬಿಟ್ಟು ಬೇರುಗಳನ್ನ ಸ್ವಲ್ಪ ಕಟ್ ಮಾಡಿಬಿಟ್ಟು ಹೊರ್ಟೋಗೋರು. ಅದು ಪುನಃ ಪುನಃ ಬೆಳೀತಾನೇ ಇತ್ತು. ಇದರಿಂದನೇ ಆ ಮರ ದೊಡ್ಡದಾಗ್ಬಿಟ್ಟಿರೋದು. ಮಳೆ ಬಂದು ಒಂದು 6-7 ಗಂಟೆ ತನಕ ಬಂತು, ಆಮೇಲೆ ನಿಂತೋಯ್ತು. ಪುನಃ ಬಂದು ಆಚೆನೇ ಚೇರ್ ಹಾಕ್ಕೊಂಡು ಕೂತಿದ್ದು, ತಣ್ಣಗೈತಲ್ಲ ಅಂತ ಆಚೆ ಗಾಳಿ ಚೆನ್ನಾಗಿ ಬೀಸ್ತಿತ್ತು. ಮಕ್ಕಳು ಎದುರುಗಡೆ ಮನೆ ಇರೋ ಬೆಕ್ಕನ್ನ ತಂದು ಆಟ ಆಡಿಸ್ತಾಯಿದ್ರು. ಇದಾಗಿ ಮನಗಿ ಚೆನ್ನಾಗಿ ಎದ್ದ ಮೇಲೆ ಬೆಳಗ್ಗೆ ಮನೆ ಹತ್ರನೇ ಈ ಮೊಳಕೆ ಕಾಳು ಮಾರ್ತಾರಲ್ಲ ಅವರು ಅಜ್ಜಿ ಬಂದಿದ್ದರು. ಒಂದು 20 ರೂಪಾಯಿ ಕೊಡಿ ಅಂದರೆ ಸಾಕು, ಎಲ್ಲ ಮಿಕ್ಸ್ ಮಾಡಿ ಕೊಡ್ತಾರೆ. ಯಾವಾಗಲೂ ತುಂಬ ಜಾಸ್ತಿ ಕೊಡೋರು, ಈಗ ಸ್ವಲ್ಪ ಕಡಿಮೆ ಮಾಡಿಬಿಟ್ಟವ್ರೆ ಅಂತ ನಮ್ಮ ಅಕ್ಕ ಕಡಿಮೆ ಆಗ್ತಾಯಿದ್ದೀರಾ ಅಂತ ಕೇಳ್ತಾಯಿದ್ಲು. ಈಗ ರೇಟ್ ಆಗ್ಬಿಟ್ಟೈತೆ ಅಂತ ಹೇಳ್ತಾಯಿದ್ರು ಅವರು. ನಾನು ತಗೊಂಡೆ ಅಂದ್ಬಿಟ್ಟು ನಮ್ಮ ಅಕ್ಕನೂ ತಗೊಂಡ್ಲು. ಇಲ್ಲಿಂದ ಯಾಕೆ ತಗೊಂಡೋಗ್ತೀನಿ ಅಂದರೆ ಇಲ್ಲಿದ್ದು ಟೇಸ್ಟ್ ಬೇರೆ, ಬೆಂಗಳೂರಲ್ಲಿ ತಗೊಂಡು ಮೊಳಕೆ ಕಾಳು ಬರ್ಸಿ ಮಾಡೋದು ಸಾರು ಬೇರೆ ಟೇಸ್ಟ್ ಬರುತ್ತೆ. ಅದರಿಂದ ಇಲ್ಲಿ ಬಂದಾಗ ಸೊಪ್ಪು ಈ ಥರ ಕಾಳುಗಳನ್ನೆಲ್ಲ ತಗೊಂಡೋಗ್ತೀನಿ, ಟೇಸ್ಟಾಗಿರುತ್ತೆ ಸಾರಲ್ಲ ಅಂದ್ಬಿಟ್ಟು. ಫ್ರೆಂಡ್ಸ್, ಇದ್ರ ಜೊತೆಗೇ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye.